vidhana soudha ದಲ್ಲಿ ಪಾಕಿಸ್ತಾನದ ಪರ ಘೋಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವಿಪಕ್ಷ ನಾಯಕರು ನಾಸೀರ್ ಹುಸೇನ್ ರಾಜೀನಾಮೆಗೆ ಒತ್ತಾಯಗಳನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ದಿನೇಶ್ ಗುಂಡೂರಾವ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ, ಪೊಲೀಸರು ಕ್ರಮ ಕೈಗೊಳ್ತಾರೆ, ಯಾವುದೇ ಘಟನೆ ಇರಲಿ ಇಂತಹ ವಿಚಾರದಲ್ಲಿ ಕ್ಷಮೆ ಇರೋದಿಲ್ಲ ಅಂತ ಕಲಬುರಗಿಯಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್ ನಾಸೀರ್ ಹುಸೇನ್ ರಾಜೀನಾಮೆಗೆ ಒಂದ್ ಕಡೆ ಬಿಜೆಪಿ ನಾಯಕರೆಲ್ಲರೂ ಕೂಡ ಒತ್ತಾಯಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಪ್ರಕರಣ ಮುಗಿಯೋವರೆಗೂ ಕೂಡ ಅವ್ರು ಯಾವುದೇ ಕಾರಣಕ್ಕೂ ಏನು ಪ್ರಮಾಣ ವಚನ ಸ್ವೀಕರಿಸಬಾರ್ದು ಅಂತ ಹೇಳಿ ಈಗಾಗಲೇ ಸಾಕಷ್ಟು ಒತ್ತಾಯಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಇದ್ರ ಮಧ್ಯೆ ಇದೀಗ ಕಾಂಗ್ರೆಸ್ ನಾಯಕರು ಕೂಡ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದೆ, ತಪ್ಪು ಯಾರೇ ಮಾಡಿರ್ಲಿ ಶಿಕ್ಷೆ ಖಂಡಿತ ಕೊಟ್ಟೇ ಕೊಡ್ತೀವಿ, ತಪ್ಪಿಸ್ತ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ, ಪೊಲೀಸರು ಕ್ರಮವನ್ನ ಕೈಗೊಳ್ತಾರೆ, ಯಾವುದೇ ಘಟನೆ ಇರಲಿ ಇಂತಹ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಕ್ಷಮೆ ಅನ್ನೋದು ಇರೋದಿಲ್ಲ ಅಂತ ಇದೇ ಸಂದರ್ಭದಲ್ಲಿ ಈಗ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನೋಡಿ, ಯಾರೇ ತಪ್ಪು ಮಾಡಿದ್ರೆ ಅವ್ರಿಗೆ ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥದ್ದು ನಮ್ಮ ಆದ್ಯತೆ. ಅದು ಯಾರೇ ಆಗಿರ್ಬೋದು, ಯಾರು ತಪ್ಪು ಮಾಡ್ತಾರೋ ಅವ್ರಿಗೆ ಶಿಕ್ಷೆ ಆಗಬೇಕು, ಕ್ರಮ ಆಗಬೇಕು. ಅದು ನಮ್ಮವರು, ಇನ್ನೊಬ್ಬರು, ಮತ್ತೊಬ್ಬರು ಅದು ಮುಖ್ಯ ಅಲ್ಲ. ಅದಕ್ಕೆ ಅದು ಆ ವಿಚಾರದ ಬಗ್ಗೆ ಈಗ ನಾವು ನಮ್ಮ ಪೊಲೀಸ್ ಇಲಾಖೆಯವರು ಕಾನೂನಿನ ಒಂದು ಅನುಸಾರ ಎಲ್ಲ ಕ್ರಮ ತಗೊಳ್ತಾ ಇದ್ದಾರೆ. ಅದು ಆಗಿರ್ಬೋದು, ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಆಗಿರ್ಬೋದು, ಬೇರೆ ಇನ್ನೊಂದಿರ್ಬೋದು, ಯಾರೇ ಮಾಡಿದ್ರು ಕೂಡ ನಮಗೆ ಇಂಥ ವ್ಯಕ್ತಿಗಳನ್ನು ಅವ್ರಿಗೆ ಕ್ಷಮಾಪಣೆ ಇರೋದಿಲ್ಲ. ಕಾನೂನಿನ ರೀತಿ ಏನೇನು ಕ್ರಮ ತಗೊಳ್ಬೇಕು ಖಂಡಿತ ತಗೊಳ್ತೀವಿ, ತಗೊಳ್ತಾ ಇದ್ದೀವಿ. ಮತ್ತು ನಾವು ಬಿ ಜೆ ಪಿ ಹೇಳಿದ ತಕ್ಷಣ ಅವರಿಂದ ನಮಗೆ ಸರ್ಟಿಫಿಕೇಟ್ ಬೇಕಾಗಿಲ್ಲ. ನಾವು ಯಾರು ದೇಶದ ಪ್ರೇಮಿ, ಯಾರು ದೇಶದ್ರೋಹಿ, ಅವ್ರು ಸರ್ಟಿಫಿಕೇಟ್ ಕೊಡೋರು ಅವ್ರು ಅವ್ರು ಯಾರೂ ಅಲ್ಲ. ಎಲ್ಲರೂ ಕೂಡ ನಾವೆಲ್ಲರೂ ದೇಶ ಪ್ರೇಮಿಗಳೇ. ಯಾರು ದೇಶದ್ರೋಹಿಗಳಿದ್ದಾರೆ ಇಲ್ಲಿ? ಯಾರೋ ಒಬ್ಬರಿಬ್ಬರು ಕಿಡಿಗೇಡಿಗಳು ಇರ್ಬೋದೇ ಹೊರತು ಎಲ್ಲವೂ ಇಡೀ ದೇಶ ಇವತ್ತು ಎಲ್ಲರೂ ಕೂಡ ಇದ್ದಾರೆ. ಬಿ ಜೆ ಪಿಯವರು ಕೂಡ ದೇಶ ಪ್ರೇಮಿಗಳು, ಅವರೇ ದೇಶದ್ರೋಹಿ ಅಂತ ನಾನು ಹೇಳೋಕ್ಕೋಗಲ್ಲ. ಎಲ್ಲರೂ ಕೂಡ ನಾವೆಲ್ಲ ದೇಶ ಪ್ರೇಮಿಗಳೇ. ಇದನ್ನು ಯಾಕೆ ಈ ಥರ ಒಂದು ಅನಾವಶ್ಯಕವಾಗಿ ಈ ಥರ ಪಟ್ಟ ಕಟ್ಟಕ್ಕೆ ಹೋಗ್ಬೇಕು?
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಸಾತ್ಯಾಳ್. ಸಿದ್ದು, ಈಗಾಗಲೇ ಈ ಘೋಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನ ಮೂವರು ಆರೋಪಿಗಳನ್ನ ಬಂಧಿಸಿ ವಿಚಾರಣೆ ಕೂಡ ನಡೀತಾ ಇದೆ. ಈ ಸಂದರ್ಭದಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಹೌದು ಮಧುಮಾಲ, ಏನಂದ್ರೆ ಇವತ್ತು ಕಲಬುರಗಿಯಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಮಾಧ್ಯಮ ಜೊತೆ ಮಾತನಾಡಿ ಈ ವಿಚಾರ ಸಂಬಂಧಪಟ್ಟಂಗೆ ನಾವು ಯಾರೇ ಘೋಷಣೆ ಕೂಗಿದ್ರೆ ಅದು ತಪ್ಪು ತಪ್ಪೇ, ಹೀಗಾಗಿ ಅವ್ರನ್ನ ನಾವು ಅರೆಸ್ಟ್ ಮಾಡಿದೀವಿ, ಹೀಗಾಗಿ ವಿಚಾರಣೆ ಮಾಡ್ತಿದೀವಿ ಅನ್ನೋದು ಮಾಡ್ತಾರೆ. ಅದ್ರ ಜೊತೆ ಏನು ಬಿಜೆಪಿ ಅವ್ರೇನ್ ಡಿಮಾಂಡ್ ಮಾಡಿದ್ರು ನಾಸೀರ್ ಹುಸೇನ್ ರಾಜೀನಾಮೆ ಸಂಬಂಧಪಟ್ಟಾಗೆ, ಅವರು ಅದಕ್ಕೆ ಸಂಬಂಧ ಪ್ರತಿಕ್ರಿಯೆ ನೀಡಿದಂತ ಅವರು ಇಲ್ಲ, ಈ ಹಿಂದೆ ಏನು ಸಿಂದಗಿಯಲ್ಲಿ ಆದಂತ ಪಾಕ್ ಧ್ವಜ ಅದನ್ನ ಯಾರು ಹಾಕಿದ್ರು, ಅದೇ ರೀತಿ ಮಂಡ್ಯದಲ್ಲಿ ಯಾರು ಘೋಷಣೆ ಕೂಗಿದ್ರು, ಇಂಥ ವಿಚಾರದಲ್ಲಿ ಅವ್ರ ಅವ್ರ ಮೇಲೆ ಯಾವ ರೀತಿ ಕ್ರಮ ಆಯ್ತು, ಏನ್ ಮಾಡ್ತಾ ಅಂತ ಅನ್ನೋ ಮೂಲಕ ಆ ಒಂದು ಕಾಂಗ್ ಏನು ಬಿಜೆಪಿಗೆ ಒಂದು ಪ್ರತ್ಯುತ್ತರ ನೀಡಿದ ಜೊತೆಗೆ ಅವ್ರು ಹೇಳಿದ್ದು ಅದೇ ರೀತಿ ಕಲಬುರಗಿ ಹತ್ಯೆ ಪ್ರಕರಣ, ಗೌರಿ ಲಂಕೇಶ್ ಹತ್ಯೆ ಪ್ರಕರಣ, ಇದರಲ್ಲಿರ್ತಕ್ಕಂಥವ್ರು ಯಾರು, ಏನ್ ಇವರೆಲ್ಲರೂ ಭಯೋತ್ಪಾದಕರೇ ಅನ್ನೋ ಮೂಲಕ ನೇರವಾಗಿ ಆರ್ ಎಸ್ ಎಸ್ ನ ಗುರಿ ಮಾಡಿ ದಿನೇಶ್ ಗುಂಡೂರಾವ್ ಏನು ಬಿಜೆಪಿ ಮೇಲೆ ಮತ್ತು ಆರ್ ಎಸ್ ಎಸ್ ಮೇಲೆ ವಾಗ್ದಾಳಿ ನಡೆಸ್ತಕ್ಕಂಥದ್ದು. Madhumala.
Yes, thank you Siddu Satyal ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.